ನೀವು ಜರ್ನಲಿಸ್ಟ್ ಆಗ್ಬೇಕು ಅನ್ನುವ ಕನಸು ಕಾಣ್ತಿದ್ದೀರಾ? ಹಾಗಾದ್ರೆ ಜರ್ನಲಿಸ್ಟ್ ಆಗೋದು ಇನ್ನು ಸುಲಭ. 3 ತಿಂಗಳಲ್ಲಿ ನೀವು ಒಳ್ಳೆ ಜರ್ನಲಿಸ್ಟ್ ಆಗ್ಬೋದು. ಅದಕ್ಕಾಗಿ ಸೃಷ್ಟಿ ಮೀಡಿಯಾ ಅಕಾಡೆಮಿ ಜಾಯ್ನ್ ಆಗಿ. ಸೃಷ್ಟಿ ಮೀಡಿಯಾದಲ್ಲಿ ಕಲಿಯಲು ಪದವಿಯ ಹಂಗಿಲ್ಲ, ವಯಸ್ಸಿನ ಚಿಂತೆ ಇಲ್ಲ, ಇನ್ನು ಫೀಸು ಕೂಡ ನಿಮ್ಗೇನು ಅಷ್ಟು ಭಾರ ಆಗಲ್ಲ. ಆದ್ರೆ ಕಲಿಯುವ ಮನಸ್ಸು ಬೇಕು. 3 ತಿಂಗಳಲ್ಲಿ ಪ್ಯಾಷನೇಟೆಡ್ ಆಗಿ ಕಲ್ತ್ರೆ ನೀವು ಪಕ್ಕಾ ಜರ್ನಲಿಸ್ಟ್ ಆಗಿ ಒಂದು ಒಳ್ಳೆ ಭವಿಷ್ಯವನ್ನ ಕಾಣ್ತೀರಾ. ಸೃಷ್ಟಿ ಮೀಡಿಯಾ ಅಕಾಡೆಮಿಯ ಸ್ಪೆಷಾಲಿಟಿ ಡಿಜಿಟಲ್ ಅಪ್ರೋಚ್. ಇದು ಡಿಜಿಟಲ್ ಯುಗ, ಹಾಗಾಗಿ ಪತ್ರಕರ್ತರನ್ನ ನವಯುಗಕ್ಕೆ ತಯಾರು ಮಾಡಿ ಅವರನ್ನ ಪರ್ಫೆಕ್ಟ್ ಪತ್ರಕರ್ತರನ್ನಾಗಿ ಮಾಡೋದೇ ನಮ್ಮ ಉದ್ದೇಶ. ವಿಡಿಯೋಗ್ರಫಿ ಇರಲಿ, ಫೋಟೋಗ್ರಫಿ ಇರಲಿ, ಆಂಕರಿಂಗ್ ಇರಲಿ, ಎಡಿಟಿಂಗ್ ಇರಲಿ, ರಿಪೋರ್ಟಿಂಗ್ ಇರಲಿ, ಸೃಷ್ಟಿ ಮೀಡಿಯಾದಲ್ಲಿ ಪಕ್ಕಾ ಪ್ರಾಕ್ಟಿಕಲ್ ಅಪ್ರೋಚ್. Investigative journalist ಆಗಬೇಕು, ಭ್ರಷ್ಟರ ಬೇಟೆ ಆಡಬೇಕು, ಸಮಾಜದಲ್ಲಾಗುವಂತಹ ಅನ್ಯಾಯಗಳ ವಿರುದ್ಧ ಹೋರಾಡಬೇಕು ಅನ್ನುವಂಥ ಹೆಬ್ಬಯಕೆ ಇದ್ದವರಿಗೆ ಸೃಷ್ಟಿ ಮೀಡಿಯಾ ಅಕಾಡೆಮಿ ಒಂದು ಒಳ್ಳೆ ವೇದಿಕೆ ಕಲ್ಪಿಸುತ್ತೆ. ನಮ್ಮ ಜೊತೆ ಕವರ್ ಸ್ಟೋರಿ ತಂಡದ ಜೊತೆ ಕೆಲಸ ಮಾಡೋಕ್ಕೆ ನಿಮಗೆ ಅವಕಾಶ ಸಿಗುತ್ತೆ. 3 ತಿಂಗಳ ಕೋರ್ಸ್ ಜೊತೆ ಜೊತೆಗೆ 3 ತಿಂಗಳು ಇಂಟರ್ನ್ಶಿಪ್ ಮಾಡಬಹುದು. ಈ ಅವಧಿಯಲ್ಲಿ ನೀವು ಒಳ್ಳೆ ಜರ್ನಲಿಸ್ಟ್ ಆಗಿ ಹೊರಹೊಮ್ಮಬಹುದು. ತಡ ಏಕೆ? ಜಾಯ್ನ್ ಆಗಿ ಸೃಷ್ಟಿ ಮೀಡಿಯಾ ಅಕಾಡೆಮಿ. ಬದಲಾವಣೆಯ ಹಾದಿ vijaya times ಜೊತೆ ನೀವು ಒಂದು ಭಾಗವಾಗಬಹುದು. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ 8105802828.